Start music.
वो आ गया, देखो देखो वो आ गया।
ಲೇ ಮುಕುಂದ, ಏ ಹೇಳಿಲಿ ಹೇಳಿಲಿ ಮ್ಯಾಕ್.
ಏ ಯಾರಪ್ಪ ಅವ? ಅಂಗಡಿಗಾಗೆಲ್ಲ ಮುಂದ್ ಹೋಗೋ ಮಾರಾಯ.
ಏ ನಾನೇನು ಭಿಕ್ಷುಕನ್ ಮಾಡಿ ಲೇ ಮಗನ, ಹೇಳಿಲ್ ಮ್ಯಾಕ್ ಹೇಳಿಲ್, ದೌಡ್ ಹೇಳಿಲಿ. ಆಮೇಲೆ ಅದ ಗಣೇಶ, ಗಣೇಶ ಎಲ್ಲಿ ಹೋದ್ಮೇಲೆ?
ನಿಮ್ಮಪ್ಪನ
ಏ ಹೇಳಲಿ ಬಡ ಬಡ ಬೀಗರು ಕರಿಯ ಕಳ್ಸ್ಯಾರಲ್ಲಿ.
ಎದಕ್ಕೋ ಮಾರಾಯ?
ಏ ಗಣಪತಿ ಹಬ್ಬ ಬಂತ್ ನೋಡು, ಕರ್ಕಂಬ ಇಬ್ಲಾರ ಮಕ್ಕಳ ಅಂತ ಹೇಳ್ಯಾರ, ಹೇಳಲಿ ಅವರು.
ಹಾ ಹಾ ಹಾ
ಆಮೇಲೆ ಹೋಗಿ ಅಲ್ಲೇ ಗಣೇಶ,
ಅವನ ಆಗಳಾಗೆ ದುಗನು ಮರೆ ಅಲ್ಲೇ ಇಲ್ಲೇ ಹೋಗಿರ್ಬೇಕು ನೋಡ.
ಹಾ ಅವನ್ ಕರ್ಕೊಂಬರ್ತಾನೆ, ನೀ ರೆಡಿ ಆಗಿ ಹೇಳಲಿ.
ಯಪ್ಪ, ಅವ ಅಲ್ಲಿ ಎಲ್ಲಿ ಅದ ನೋಡು, ಕರ್ಕೊಂಬ, ಅಷ್ಟೊತ್ತಿಗೆ ರೆಡಿ ಆಗ್ತೇನೆ ನಾನು.
ಆ ಮಗನ ನಿಮ್ಮ ಮಕ್ಕೋ ಮಕ್ಕೋ, ಅವನ್ ನಮ್ಮ ಗಣೇಶನ್ ಕರ್ಕೊಂಡೋಗಿ ನಾನು ಅವನು ಇಬ್ಲಾರ ಅರ್ಬಿ ಹೊಟ್ಕೊಂಡ್ ಬರ್ತಾನೆ ಮಗನ. ನಿಮ್ಮ ಮಕ್ಕೋ, ಏ ಮಕ್ಕ ಮಕ್ಕಲೇ ನೀನು, ಏ ಬ್ಯಾಡ ಬ್ಯಾಡ ಮಕ್ಕಲೇ ನೀನು, ಬ್ಯಾಡ ಬ್ಯಾಡ
ಏ ಬರ್ತೇನೆ ಯಪ್ಪ, ಇಲ್ಲ ಇಲ್ಲ ಬರ್ತೇನೆ. ಏ ಬರ್ತೇನೆ, ರೆಡಿ ಆಗ್ತೇನೆ, ರೆಡಿ ಆಗ್ತೇನೆ. ನಾನು ಗಣೇಶನ್ ಕರ್ಕೊಂಬ, ರೆಡಿ ಆಗ್ತೇನೆ ನಾನು.
ನಾ ಕರ್ಕೊಂಡಾಗ ನಾವು ಬ್ಯಾಡ ಮಕ್ಕಳೇ ನೀನು, ಮಕ್ಕನ್ ಬಿಡಲಿ ಮಗನ ಮಕ್ಕ.
ಏ ಇಲ್ಲ ಇಲ್ಲ ಏ ಯಪ್ಪ ಯಪ್ಪ, ನಾನು ಲಘು ರೆಡಿ ಆಗ್ತೀನಿ. ಅಲ್ಲ ಯಪ್ಪ, ಈಗ ಅಲ್ಲಿ ಯಾರು ಅದಾರ ಅಂತೇಳಿ ಹೋಗೋಣ ನಾವು. ಅತ್ತಿ ನೋಡಿದ್ರೆ ಶಿವನ ಪಾದ, ನಮ್ಮ ತಮ್ಮನ ಹೆಂಡತಿ ನನ್ನ ಹೆಂಡತಿ ಇವರು ಶಿವನ ಪಾದನ. ಈಗ ಅಲ್ಲಿ ನಾವು ಹೋದೆ ತಿಳ್ಕೊ, ಅವ ನಮ್ಮ ಮಾವ ಮಕ್ಕಳ ನೆನಪು ಬಂದು ನಮ್ಮ ಮೇಲೆ ಸಿಟ್ಟಾದ ಏನ್ ಗತಿ?
ಹಂಗಲ್ರಿ, ಅವ್ರವ್ರ ಹಣೆ ಬಾರ್ದಾಗ ಆಟಿತ್ತು, ಅವ್ರ ಶಿವನ್ ಪಾದ ಸೇರ್ಕೊಂಡ್ರ ಮಕ್ಕಳ.
ಹ್ಮ್ ಹ್ಮ್
ಈಗ ನಿಮ್ಮನ್ನ ಕರ್ಸಿಗ ಕರ್ಸ್ಕೊಂಡಾನು ಅಂದ್ರ ನಿಮ್ಮ ಮ್ಯಾಗಲು ಪ್ರೀತಿ ಕರ್ಸ್ಕೊಂಡಿರ್ತಾರಲ್ಲ ಅವರು.
ಹ್ಮ್ ಪ್ರೀತಿಗೆ.
ಹಾ ಅದಕ್ಕೆ ನನಗೂ ಏನ್ರ ನಿಮ್ಮ ಕುಟ್ಟಾಕ ಬಂದ್ರೆ ನನಗೂ ಒಂದು ಎಲ್ಲಾರು ಒಂದು ಶರ್ಟ್ ಪ್ಯಾಂಟ್ ಕೊಡ್ಬೋದು.
ಹ್ಮ್ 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 ಹ್ಮ್
ಕಡಿ ಪ್ಯಾಂಟ್ ಇಲ್ಲ ಲುಂಗಿರ ಕೊಡ್ತಾರಲ್ಲ ನಿಮ್ಮ ಕುಟ್ಟಾಗ.
ಏ ಹೋಗೋನ್ ತಗೋ, ಹೋಗೋನ್, ಯಾರು ಬೇಡ ಅಂತಾರೆ?
ಹಾ ದೌಡ್ ದೌಡ್ ಬಾ ಹೋಗೋನು.
ಏ ಯಪ್ಪ ತಡಿ ಇಲ್ಲಿ.
ಹಾ
ಅಲ್ಲ ಖರಿ ಹೇಳ್ಕಶ ನನವ, ಮತ್ತ ಅವ ಮಕ್ಕಳು ನೆಟ್ ಮಾಡ್ಕೊಂಡು ಒಳಗ ಹಾಕೊಂಡು ಬರೋಬ್ಬರಿ ರುಬ್ಬಬಾರ್ದು ಮಾರಾಯ ನಮ್ಗ.
ಈ ಕರೆನ ಹೇಳ್ಕಶ ಅಲ್ಲಿ ಮರ್ಯ, ನಿಮ್ಗೆ ಎಷ್ಟು ಸಲ ಹೇಳ್ಬೇಕಲ್ಲಿ.
ಹ್ಮ್
ಅವರು ಆಳ್ ಮಗನ ಕುಟ್ಟಾಗ ಹೇಳ್ಕಳ್ಸಾನ ಕರ್ಕಂಬ ನಿಮ್ಮ ಮಳೇಂದ್ರನ ಅಂತೇಳಿ. ಆಳಿ ಅವ್ರ ಆಳ್ ಮಗ ಎಷ್ಟು ಪ್ರೀತಿಯಿಂದ ಹೇಳಿಗ್ಯಾನ ಗೊತ್ತೈತಿ ಅಲ್ಲಿ.
ಹ್ಮ್
ಒಂದು ತಾಸು ಅಂಟ್ಲಿ ಕುತ್ಕೊಂಡು ನನ್ನ ಎದುರಿಗೆ ಎಲ್ಲ ಹೇಳಿ ಹೋಗ್ಯಾನೋ ಕರ್ಕಂಬ ಅಂತೇಳಿ.
ಹ್ಮ್ ಹ್ಮ್ ಆತ ಆತ್, ಹೋಗೋಣ ನಡಿ, ಹೋಗೋಣ.
ಬಾ ಬಾ ಹೋಗೋಣ ಬಾ, ದೌಡು ರೆಡಿ ಆಗು.
ಆ ಗಣೇಶನೊಬ್ಬ ಹುಡ್ಕೊಂಬಾ ನೀನು.
ಹಾ ಆಯ್ತು ಬಾ ದೌಡು.
ಹಾಂ ರೆಡಿ ಆಗ್ತಾನ ತಗೋ ನಾನು.
वो आ गया, देखो देखो वो।
ಏ
ಯಪ್ಪ, ಏ ಇಲ್ಲಿ ಬಂದಿಲ್ಲ.
ಎಲ್ಲಿ ಹೋಗಿದ್ದಿಲ್ಲಿ? ಹುಸ್ಸುಳೆ ಮಗನ ಹೋಯ್ಕದ್ಲಿ ಹಂಗ ಬರೀ ತಿರುಗಾಡ್ದ ಮಾಡ್ತಿಲ್ಲ, ಅಲ್ಲಿ ಹೋಗ್ ಬಾರ್ಲಿ ಬಿಗ್ರ ಮನೆಗೆ.
ಟ್ಯಾಕ್ಸ್ ಕಟ್ಟಕ್ಕೆ ಹೋಗಿದ್ದೆ, ಟ್ಯಾಕ್ಸ್.
ಯಾವ ಟ್ಯಾಕ್ಸಲ್ಲಿ ಅದು?
ಏ ಗೊತ್ತಾಗಲ್ದನ, ಇದಕ್ಕೆ ಹೋಗಿದ್ದೆ.
ಹೋ ಇದಕ್ಕೆ ಹೋಗಿದ್ದೇನ?
ಹಾಂ, ಎಲ್ಲಿಗೆ?
ಹಂಗಾರೆ ದೌಡ್ ರೆಡಿ ಆಗಪ್ಪ, ಬಿಗುರ್ ಹೇಳಕಶಾರ ಬಾರ್ಲಿ ಹೋಗುನು.
ನಮ್ಮ ಬೀಗ್ರು ಎದಕ್ಕಂತ?
ಹಾ ಗಣಪತಿ ಹಬ್ಬ ಬಂತ್ ನೋಡು, ಅದಕ್ಕೇನ್ರಪ್ಪ ಅರಿವಿ ಗಿರ್ಬಿ ತಂದಾರ, ನಾ ಹೋಗಿ ಬರೋಣ ಬರ್ರಿ.
ಹಾ ಬಂತ ಗಣೇಶ.
ನಿಮ್ ಕುಟ ನಮಗೂ ಒಂದು ಅರಿವಿ ಕೊಡಿಗಿರ್ತಾರ, ನಾ ಹೋಗೋಣ.
ಓ ಗಣೇಶ ಚೌತಿಗೆ ನಮ್ಗೆ ಕರ್ದಾರ, ಅರ್ಬಿ ಕೊಡ್ತಾರಂತೇಳಿ.
ಹಾ ಹ್ಞೂ,
ಅಲ್ಲಿ ಎದಕ್ಕೆ ಹೋಗೋಣಪ್ಪ, ಯಾರದಾರ ಅಂತೇಳಿ ಹೋಗೋಣ. ನಮ್ಮ ಅಣ್ಣನ ಹೆಂಡ್ತಿ ನಮ್ಮ ಹೆಂಡ್ತಿ ಶಿವನ ಪಾದ ಸೇರ್ಯಾರ. ಎಲ್ಲಿ ಹೋಗಿದ ಅಲ್ಲಿ ಹೋಗಿ
ಹಂಗಲ್ರಿ, ಅವ್ರವ್ರ ಹಣೆ ಬಾರ ಹಂಗಿತ್ತು, ಹಂಗ ಆತದು. ಈಗ ನಿಮ್ಮ ಮ್ಯಾಗಲ್ ಪ್ರೀತಿಗೆ ಕರೆ ಕಳ್ಸ್ಯಾರ ನಿಮ್ಮ ಮಾವಾರು.
ಹ್ಞೂ ಇನ್ನೊಂದು ಮದುವೆ ಮಾಡ್ಕೊಂತಾನಂದ್ರೆ ಕಡ್ದ ಬಿಡ್ತಾನೆ ನಿಮ್ಮನ್ನ ಅಂತ ಹೇಳಿದ್ದ ನಾವು ನಮ್ಗೆ.
ಮಗನ ಮತ್ತೆ ಮಾಡ್ಕೊಂಡ ಹಿಂದಗಡಿ ಮಾಡೋಣಂತ. ಈಗ ಮೊದಲು ಈಗ ಯಾಕೆ ಕರೆ ಕಳ್ಸ್ಯಾರ ಅನ್ನೋದ್ರ ಹೋಗಿ ಬರೋಣ ಬಾ.
ಅವ್ ಕಡ್ಯಾಕ ರೆಡಿ ಅದಾನಲ್ಲ ನಮ್ಮ ಮಾವ.
ಏ ಹಂಗೇನು ಕರೆಯಲ್ಲ ಬಾರ್ಲೆ.
ಏ ಅವ್ನು ನೋಡಿದ್ರೆ ಮೀಸಿ ಗೀಸಿ ನೋಡಿದ್ರೆ ಹೆದರ್ ಬರ್ತದೆ ತೊಗೊಂಬರ ನಮ್ಗೆ.
ಇಲ್ಲಿಲ್ಲ, ಅವ ಕಡೆಯಲ್ಲ, ಕಡೆ ಲೆಕ್ಕದಾಗಿಲ್ಲ. ಯಾಕಂದ್ರ ಪ್ರೀತಿ ಕರೆ ಕಳ್ಸ್ಯಾನ್ಲಿ ಅವ ಪಾಪ.
ಹೆಂಗಂದ್ರ ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಹಂಗಿಂಗ್ಯಾಕೋ ನಮ್ಗೆ ಯಾಕಪ್ಪ ಅಂತ
ಅದ ಹೋಗ್ಯಾರ ಹೋಗಿ ಬರೋಣ ನಡೀರ್ಲಿ. ಇಲ್ಲೇ ಪುರಾಣ ಹೇಳ್ತೀರಿ ನೀವು.
ಹೋಗಿ ಬರೋಣ. ಏನು ಕೊಟ್ರೆ ಕೊಡ್ಲಿ, ಇಲ್ಲ ಹಂಗಾರ ಕಳ್ಸಿ.
ಹಾ, ಈ ಕ್ವಾಟ್ರ್ ಕೊಡ್ಲಿ, ಇಲ್ಲದ್ರಿ ಇಲ್ಲ.
ಒಟ್ಟು ಪ್ಯಾಂಟ್ ಶರ್ಟ್ ಕೊಡ್ತೇನೆ ನಾನು
ವಾಟ್ ಕೊಡ್ತಾನ, ವಾಟ್ ಅರ್ಬಿ ತಂದಿ ನಾನು ಹೆಂಗ ಹೋಗಿ ಕೇಳಿ ಬರೋಣ ಬಾ. ಯಾಕೆ ಕರೆ ಕಳ್ಸ್ಯಾನ ಅನ್ನೋದು ಹೇಳಿನ್ ಬಾ.
ಅಣ್ಣಗೆ ಹೇಳಿದೆ. ರೆಡಿ ಯಾಕೆ ಪಾಪ ನಡಿ.
ಬಾ ಹೋಗೋಣ ಬಾ.
ಮಾವನ ಮನೆಗೆ ಹೋಗೋಣ, ಗಣಪತಿ ಹಬ್ಬಕ್ಕೆ ಮಾವನ ಮನೆಗೆ ಹೋಗೋಣ, ಮಾವನ ಮನೆಗೆ ಹೋಗೋಣ, ಮಾವನ ಮನೆಗೆ ಹೋಗೋಣ.
ಅಲ್ಲ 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 ಅಲ್ಲ, ಹೌದಿಲ್ಲ ಮಕ್ಕಳ, ಈ ನಮ್ಮನೆ ಟಿಕ್ ಟಾಪ್ ಆಗಿ ಹೋಗ್ಬಿಟ್ರೆ. ಹೋಸಲ ದೀಪಾವಳಿಗೆ ಅರಿಬಿ ಕೊಟ್ಟಿಲ್ಲಲ್ಲಿ ಅವರು, ಅದಕ್ಕೇನ್ರ ಕೊಡಗಿಡ್ತೀವಿ ಅಂತ ಕರಿಗಿಡ್ಸ್ಯಾರ ಮಗನ. ಒಯ್ಕಾತ್ಲೆ ತೆಗೆದು ಒಕ್ಕಟ್ಟ ಹರಕ ಅರಿಬಿ ಹರಕ ಪ್ಯಾಂಟ್ ಹಾಕ್ಯಂಬೋಗಲಿ. ಟಿಕ್ ಟಾಪ್ ಆಗಿ ಹೋಗ್ಬಿಟ್ರು ಕೊಟ್ಟು ಬಿಡ್ತಾರೆ ಎಲ್ಲೇ ನಿನಗೆ ಅರಿಬಿನ.
ಅಲ್ಲೋ ಮಾರಾಯ, ಆಗಲ್ಯಾಗ್ರ ರೆಡಿಯಾಗಿ ಬಾ ಅಂದಿ, ಈಗ ಅವನು ಲುಂಗಿ ಹಾಕೊಂಬ ಅಂತೀಯಲ್ಲೋ ಮಾರಾಯ ನೀನು.
ರೆಡಿ ಆಗದಂದ್ರೆ ಹಂಗಲ್ಲಲ್ಲಿ, ಹಿಂಗೆ ಬಂದ್ರೆ ಟಿಕ್ ಟಾಪ್ ಆಗಿ ಬಂದ್ರೆ ಕೊಡ್ತಾರೆ ನಿನಗೆ ಅರಿಬಿನ?
ಹಾಂ,
ಕೊಟ್ರು ಕೊಡಲ್ಲ ಮಗನ ನಿನಗೆ.
ಅವು ಲುಂಗಿನ ಹಾಕೊಂಬ ಅಂತೀಯ ನೀನು.
ಲುಂಗಿನ ಹಾಕ್ಯಂಬೋಗು, ಲುಂಗಿನ ಒಂದು ಹರಕ್ ಸೊಣ್ಣ ಹಾಕ್ಯಂಬ, ಏನಾಗಲ್ಲ. ಹರಕ್ ಅಂಗಿನ,
ಆತು ತಗೋರೋ ಮಾರಾಯ, ನೀ ಹೇಳ್ದಂಗೆ ಕೇಳ್ತಂತ ತಗೋರೋ ಮಾರಾಯ.
ಹಾ ಒಂದು ಹರಕ್ ಅಂಗಿ ಹಾಕ್ಯಂಬ ಹೋಗ್ಲಿ, ಬಡ ಬಡ ಹೋಗು.
ಹಾಂ ಹಾಂ, ಆಯ್ತು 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 ಆಯ್ತು. ಏನು ಮಾರಾಯ,
ಬಂದು ಬರ್ತಾನ ಹಂಗ ಟಿಕ್ ಟಾಪ್ ಆಗಿ.
ಮಾವನ ಮನೆಗೆ ಹೊಂಟೇವೆ, ಗಣೇಶ ಚೌತಿ ಬಂತಲ್ಲ, ನಮ್ಮ ಮಾವ ಬಟ್ಟೆ ಕೊಡುತ್ತಾನಂತ ಅಂದಾನ. ಕೊಡ್ತಾನೋ ಬಿಡ್ತಾನೋ ನಮಗ್ ಗೊತ್ತಿಲ್ಲ, ಇಲ್ಲ ಇಲ್ಲ ಗೊತ್ತಿಲ್ಲ.
ಅಲ್ಲ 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 ಅಲ್ಲ, ಹೌದಲ್ಲೇ ಮಗನ, ನೀನು ಬರಬ್ಬರಿ ಟಿಕ್ ಟಾಪ್ ಆಗಿಲ್ಲ, ನಿಮ್ಮ ಅಣ್ಣನಕ್ಕಿಂತ ಬಲ ಟಿಕ್ ಟಾಪ್ ಆಗಿದೆ ಮಗನ. ಒಯ್ದು ಕಾಸ್ಲೆ ಭಾರಿ ಶಿಸ್ತ ಐತಲೆ.
ಇರ್ಲಿಲ್ಲಪ್ಪ.
ಹೋಗಲೆ ಮಗನ, ಹೋಗ. ತೆಗೆದು ಒಗದು ಯಾವ ಹರ್ಕನ್ ಹಾಕ್ಯಾಬಾರ, ಹರ್ಕಂಗಿ ಹರ್ಕ್ ಸೊಣ್ಣನೊಂದು
ಏನಪ್ಪ ಮಾವನ ಮನೆ ಹೊಂಟು ಹರಕ ಹರಕ ಇದು ಉಟ್ಕೊಂಡು ಹೋಗೋದ?
ಟಿಕ್ ಟಾಪ್ ಆಗಿ ಬಂದ್ಬಿಟ್ಟ. ಹಂಗ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ. ಹೋಸಲ ದೀಪಾವಳಿಗೆ ಹೋದಾಗ ನೀವು ಟಿಕ್ ಟಾಪ್ ಆಗಿದ್ದಕ್ಕೆ ಮಕ್ಕಳ ಒಯ್ದು ಅರ್ಬಿ ಕೊಡ್ದಂಗೆ ಕಳ್ಸಿದವ.
ಹಾಂ, ಹೋಗಿದ್ದಿಲ್ಲ ಹಿಂಗ ಟಿಪ್ ಟಾಪ್ ಆಗಿ ಹೋಗಿದ್ವಿ.
ಏಳು ಜಿಡ್ಡು ನನ್ನ ಮಗ ಅವ.
ಓ, ನೀ ಅನ್ನೋದೇನೀಗ ಹಿಂಗೆ ಟಿಪ್ ಟಾಪ್ ಆಗಿ ಹೋದ್ರೆ ಗಣೇಶ ಚೌತಿಗೆ ಅರ್ಬಿ ಕೊಡಲ್ಲ, ಹರಕುದ್ ಹಾಕೊಂಡು ಬರ್ರಿ ಅನ್ನತಿ.
ಹಾ, ಹರ್ಕರ ಅಲ್ವೇ ಹಾಕ್ಕೊಂಬರ್ರಿ, ಮತ್ತೆ ಕೊಟ್ಟೆ ಕೊಡ್ತೇನೆ ಅಂದಾನ, ಮತ್ತೆ ಅವನು ಕೊಡ್ದಂಗೆ ಕಳ್ಸ್ಯಾನ.
ಹಾಂ ಹಾಂ, ಓಹೋ, ದೂರಾಲೋಚನೆ.
ಹಾ, ಹೋಗ ಹೋಗ, ತೆಗೆದು ಒಕ್ಕಟ್ಟ ಬ್ಯಾರೆ ಅರ್ಬಿ ಹಾಕ್ಯಂಬೋಗ, ಹರ್ಕನ್ನ ಹರ್ಕ್ ಸೊಣ್ಣ ಒಂದು ಹರ್ಕಂಗೆ ಹಾಕ್ಯಂಬೋಗ. ಹೇಳಂಗಿಲ್ಲ ಕೇಳಂಗಿಲ್ಲ, ಹುಚ್ಚರಿದ್ದಂಗೆ ಅದಾರ. ಇಬ್ಳಾರು ಇದ್ರು ಇಬ್ಳಾರು ಅಣ್ಣ ತಮ್ಮ.
ನಾನು ಮಾವನ ಮನೆಗೆ ಹೊಂಟಿದ್ದೆ, ಚಲೋ ಡ್ರೆಸ್ ಹಾಕೊಂಡು ಟಿಪ್ ಟಾಪ್ ಆಗಿ ಹೋದ್ರಂದ್ ಮಾಡಿದ್ದೆಪ್ಪ.
ನೀನು ಹಿಂಗೆ ಟಿಕ್ ಟಾಪ್ ಆಗಂತಂತ ಮಗನ, ಅಲ್ಲಿ ಹೋಗಿ ಟಿಕ್ ಟಾಪ್ ಹರ್ ಮುಕ್ಕುಳ ಮ್ಯಾಗ ಹರಿದ ಸೊಣ್ಣ ಒಂದು ದುಬ್ಬದ ಮ್ಯಾಗ ಹರಿದ ದಂಗಿ ಹಾಕ್ಯಂಬೋಗ ಹೊಂಟ್ಬಿಟ್ಟ ಟಿಕ್ ಟಾಪ್ ಆಗಿವ.
वो आ गया, देखो देखो वो आ गया।
ನಿಮ್ಮ ಬೀಗ ಕರ್ಯಾತಾನ, ನೀವು ಇನ್ನೂ ಹೋಗ್ಯಾರಲ್ಲ.
ಏ ಹೊಂಟೆ ಮರ, ಅವ್ರನ್ನ ರೆಡಿ ಮಾಡಕ್ಕೆ ಹಚ್ಚೇನಿ. ಒಬ್ಬವ ರೆಡಿಯಾಗಿ ಕುತ್ಕೊಂಡಾನು, ಒಬ್ಬವ ಹೇಳಕ್ ಹೋಗ್ಯಾನ. ಓ ಮರೆಯ,
ಅದ್ರಾಗ ಗಡ ಗಡ ಕರ್ಕೊಂಡು ಹೋಗು. ನಿಮ್ಮ ಬೀಗ ನೋಡಿದ್ರೆ ಕಾಯಾಗ ಕುಂತಾನಲ್ಲೇ, ಏನಪ್ಪ ಅಂತಾನೆ.
ಏ ಹೊಂಟೆ ಹೊಂಟೆ, ಅವ ಒಬ್ಬ ಹೋಗಿ ಬರೋ ಮಟ್ಟ ಆಟ ತಡ ಹೋಗೇ ಬರ್ತಾನೆ ಕರ್ಕೊಂಡು.
ಆದರೂ ನಿಮ್ಗೆ ಚಲೋ ಬೀಗ ಸಿಕ್ಕನ್ ಬಿಡ, ಆದ್ರೂ ಬಲೇ ಚಟ್ ಬರ್ಸ್ತಾನಪ್ಪ ನಿನ್ನ. ಗಡ ಗಡ ಹೋಗಿರ ಹೋಗ್ರಿ ಕರ್ಕಂದು, ಬೀಗ ಸಿಗ್ಲಿಲ್ಲ.
ಲೇ ಮಗನ, ನಮ್ಮ ಬೀಗರ್ ನಾವು ಹಂಗೆ ಇಟ್ಕೊಂಡೇವಿಲಿ, ನಾವು ಚಂದಾಗಿ ಇಟ್ಕೊಂಡ್ರೆ ನಮ್ಮ ಬೀಗರು ಚಂದಾಗಿ ಇರ್ತಾರೆ ನಮ್ಮ ಕುಟ್ರಾಗ. ನೀವೆಲ್ಲಾರ ಆಡ್ರು ಹುಡ್ರು ಅಂದ್ರೆ ಎಲ್ಲಿ ಚಂದ ಇರ್ತಾರಲ್ಲ ನಿಮ್ಮ ಬೀಗರು.
ಆದರೂ ಅಡ್ಡಿ ಇಲ್ಲ ಬಿಡಪ್ಪ, ನಿನಗೂ ನಿಮ್ಮ ಬೀಗುಗೂ ಹೊಂದ್ಗೂಡೈತಿ.
ಹಾಂ, ಮಂಗ್ಯಾನ ಮಕ್ಕಳು ಎಷ್ಟೊತ್ತು ಮಾಡ್ತಾರೆ ಒಂದು ಪ್ಯಾಂಟು, ಒಂದು ಸೊಣ್ಣ, ಒಂದು ಅಂಗಿ ಹಾಕ್ಕೊಂಬರಾಕ.
ತಡಿಯೋ ಮಾರಾಯ, ಬಂದ್ವಿ. ಬಂದ್ ನೋಡ, ರೆಡಿ ಆಗಿ ಬಂದ್ ನೋಡಣ.
ಮತ್ತು ಆಮೇಲೆ ಅಲ್ಲಿ ಗಣೇಶ,
ಅವೆಲ್ಲದನ ಇಲ್ಲ, ನನ್ಕಿಂತ ಮುಂಚೆ ಬಂದನಲ್ಲ ಅವ.
ನೀನು ಅವನ್ ತಪ್ಪಿಸ್ ನೀನು ಹೋಗು, ನಿನ್ನ ತಪ್ಪಿಸ್ ಯಾವ ಹೋಗ. ನಿಮ್ಮ ಮಂಗ್ಯಾನ ಮಕ್ಕಳು ನೀವು ಬರೀ ಇದೇ ಆಗಿ ಹೋಗ್ತಾರಲ್ಲ ನಿಮ್ಮದು ಬರೀ.
ಏ ಗಣೇಶ, ಹಾ ಬಂದ್ ನೋಡ ಮಾರಾಯ.
ಬಂದೆ ಬಂದೆ.
ಅಲ್ಲಿ ಅವರು ದಾರಿ ನೋಡಕತ್ತಾರ, ದೌಡ್ ದೌಡ್ ರೆಡಿಯಾಗಿ ನೀವು ಹೊಂಡ್ರಲ್ಲಿ.
ನೋಡ್ಲಿ ಬಿಡ, ಬೀಗ್ರ ಹೇಳ್ಯಾರ ಅಂದ್ಮ್ಯಾಗ ಅವಸರ ಅವಸರ ಹೋಗಾಕತ್ತನಪ್ಪ.
ನಡಿಯ, ಕಾಯ್ಬೇಕು ನಮ್ಗೂ ಸ್ವಲ್ಪ. ಅವ್ರ ಹಳೆಯರಂದ್ರೆ ಹಂಗ ಅನ್ನೋ
ಹಾ, ಡ್ರೆಸ್ಸು ಬೇಡ ಅಂದೆ, ಏನು ಬೇಡ ಅಂದೆ, ನೋಡಿ ಹೆಂಗೆ ಹೊಂಟೇವಿ.
ಏನು ದೊಡ್ಡ ನೀವು ಹೊಸ ಹಳಿಂದ್ರಿ ನೀವು ಮಕ್ಕಳು, ನೀವು ಎಲ್ಲ ಹತ್ತಕ್ಕೆ ಬಿದ್ದು ಬಿಟ್ರಿ. ನಡಿ ಬರ್ರಿ ಬಡ ಬಡ.
ಹಳಸಿ ಹೋಗೈತ ನಮ್ಮ ಹಳೆಂದ್ರದ್ದು.
ನಡಿಪ್ಪ, ಹೊಸದು
ನಡಿ ನಡಿ ಅಮ್ಮ ನಡಿ.
ಎಲ್ಲ ಹಳಿಸೋದ ಹಳಿಂದ್ರಿ ಇವ್ರು, ಮತ್ತೀಗ ಮತ್ತೆ ಹೊಸ ಹಳಿಂದ್ರ ಆಗಾಕತ್ತಾರ ಇವ್ರು. ಬರ್ರಿ ಬರ್ರಿ.
ಹೊಳಿಸಿ ಹೋಗ್ಬಿಟ್ಟೆವು.
ಹಳಸೇವಂತ ತಗೋ ನಾವು, ಕರ್ಮಪ್ಪ ನಮ್ದು.
ನೀ ಬ್ಯಾಡ್ರಿ ಹಂಗ ಯಾಕೆ ಕುಣಿತೀರಿ? ನೆಲಕ್ ನಡೀರಿ.
ಮಾವನ ಮನೆಗೆ ಹೊಂಟ, ಮಾವನ ಮನೆಗೆ ಗಣಪತಿ ಹಬ್ಬಕ್ಕ ಕುಣಿಲಿಲ್ಲ ಅಂದ್ರ.
ಹಾ
ಇಷ್ಟೊತ್ತಾತು ಬೀಗರು ಬರಲಿಲ್ಲ, ಬೀಗರ ಸಂಗಡ ಅಳಿಂದ್ರು ಬರಲಿಲ್ಲ. ಏನು ಟೈಮಿಂಗ್ ಮಾತು ಮಾಡ್ತಾರೋ, ಎಷ್ಟೊತ್ತಿಗೆ ಬರ್ತೀವಿ ಅಂತಾರ, ಎಷ್ಟೊತ್ತಿಗೆ ಬರ್ತಾರೋ, ಇಷ್ಟೊತ್ತಾದರೂ ಬರಲಿಲ್ಲಲ್ಲ, ಎಷ್ಟು ಟೈಮ್ ಮಹತ್ವ ಕೊಡಬೇಕು. ಕಳಿಸಿ ಎಷ್ಟೊತ್ತಾತು, ಹಾಂ, ಹೇಳ್ದವನು ಬರಲಿಲ್ಲ, ಹೇಳಿದ ಮ್ಯಾಗ ಬೀಗರು ಬರಲಿಲ್ಲ, ಬೀಗರ ಸಂಗಡ ಅಳಿಂದ್ರು ಬರಲಿಲ್ಲ.
ಸರಿ ಬಿಗ್ರ.
ಹಾಂ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ. ಎಷ್ಟೊತ್ತಾತು ನೀವು ಬಂದು? ಏನು ಅವಾಗ ಬರ್ತೀವಿ ಅಂತ ಹೇಳಿದ್ರಿ, ಟೈಮಿಂಗ್ ಹೆಂಗೆ?
ಇಲ್ರಿ ಇಲ್ರಿ, ನಾವು ಹೊಂಟಿದ್ವಿ ರೀ, ದೌಡ ಹೊಂಟಿದ್ವಿ.
ಹ್ಞೂ
ಆ ಬಸ್ಸಿನ ಟೈರ್ ಪಂಚರ್ ಆಗ್ಬಿಟ್ಟಿತ್ರಿ, ಹಂಗಾಗಿ ಸ್ವಲ್ಪ ಲೇಟ್ ಆತ್ರಿ ಬರೋದು.
ಹೌದಾ? ಹ್ಞೂ ಹ್ಞೂ ಅದಕ್ಕೆ ಲೇಟ್ ಆತ.
ಹಾಂ ಹಾಂ ರೀ.
ಹ್ಞೂ ಹ್ಞೂ ಅಲ್ಲ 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 ಅಲ್ಲ, ನೋಡಿ ಅವನು ಕುಳ್ಳನ ಗಣಪತಿ, ಗಣಪತಿ ಕಣ್ಣಂಗೆ ಹಾಕನ ಗಣಪತಿ.
ಹ್ಞೂ
ಇವ್ ಷಣ್ಮುಖ ಇರ್ಬೇಕು, ಇವ್ ಷಣ್ಮುಖ. ಹೌದಪ್ಪ, ಗಣಪತಿ ಷಣ್ಮುಖ. ಅವರಪ್ಪಂತೂ ಸಾಕ್ಷಾತ್ ಪರಮೇಶ್ವರ, ಈಶ್ವರನ ತದ್ರೂಪ. ಬರ್ ನನ್ನ ಮಕ್ಕಳ್ರ, ನಮ್ಮ ಮಕ್ಕಳನ್ನ ಅಲ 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 ಅನ್ಸಿಸಿ ಅವ್ನ ಕೈಲಾಸಕ್ಕೆ ಕಳಿಸಿದ್ರಿ. ಮಾಡ್ತಾನೆ ಬರ್ರಿ ನಿಮ್ಗೆ, ಇವತ್ತು ಮಾಡ್ತಾನೆ ಬರಲಿ. ನನ್ನ ಮಕ್ಕಳನ್ನ ಅಲ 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 ಅನ್ಸಿಸಿ ತೆಗೆದಿರಲ್ಲ ನೀವು. ಗಣಪತಿ ಹಬ್ಬದ ದಿವಸ ನಿಮ್ಮ ನೀರಾ ಮುಳುಗಿಸೇ ತೆಗಿತೇನ್ಲಿ.
ಏನ್ ಬೀಗ್ರಿ, ಏನೋ ವಟ ವಟ ಅನ್ನಕತ್ತಿದ್ರಿ?
ಏನಿಲ್ಲ ರೀ, ಲೇಟು ಆಗೈತೆ. ಉಂಡ ಬಂದ್ರು, ತಿಂಡಿ ತಿಂದು ಬಂದ್ರು, ಹಂಗ ಬಂದ್ರು, ಉಣ್ತೀರೋ ಏನು ತಿಂದ್ರು ವಲ್ರೇನೋ?
ಹಾಂ ಏ ಹಂಗ ಹೇಳ್ರಿ, ನಾವು ಅವಸರದಾಗ ಏನು ತಿಂದಿಲ್ಲ, ಹಂಗ ಓಡಿ ಬಂದ್ಬಿಟ್ಟೇವ್ ನಾವು. ಏನ್ರಮ್ಮ ನಮ್ಗೊಂತ ಚಾ ಏನ್ರ ತಿಂಡಿ ಗಿಂಡಿನ್ರ ಕೊಡ್ರಿ ಒಟ್ಟು ಉಣ್ಣೋದಕ್ಕಿಂತ ಮೊದಲ.
ಉಂಡಿಲ್ಲ ನೀವು?
ಇಲ್ಲ ಇಲ್ಲ.
ಹಾಂ ಕೊಡ್ತೇನೆ ನಿಮ್ಗೆ, ಕೊಡ್ತೇನೆ ತಡ್ರಿ.
ಹ್ಞೂ ಹ್ಞೂ ಹಾಂ
ಚಲೋ ತಿಂಡಿನ ಕೊಡ್ತೇನೆ, ಸೊಂಡ್ಯಾಗ ನಿಮ್ಗೆ ಉಂಡಿನ ಕೊಡ್ತೇನೆ ಮಕ್ಕಳ.
ಹ್ಞೂ ಒಟ್ಟು ಏನ್ರ ಕೊಡ್ರಿ.
ಉಂಡೇ ಇಲ್ಲ ಅಂತೀರಿ, ಹಂಗ ಬಂದೀವಿ ಅಂತೀರಿ.
ಹಾಂ
ಅಲ್ಲಿ ಕೆಲಸರಿಗೆ ಹೇಳ್ತೇನೆ, ಉಂಡು ಹೋಗಂತ್ರಂತ ಅಲ್ಲಿ ಕೆಲಸರಿಗೆ ಹೇಳ್ತೀನಿ, ಬಂದು ಉಂಡು ಹೋಗ್ರಿ.
ಹಾಂ ಹಾಂ ರೀ. ಆಯ್ತು, ಹೇಳ್ರಿ ಹೇಳ್ರಿ.
ನೋಡ್ದನಪ್ಪ, ಮರ್ಯಾದೆ ಕೊಡದವ್ರು ಕೆಲಸರ ಕಡೆಯಿಂದ ನಮಗೆ ಊಟ ಮಾಡಿಸ್ತಾರಂತ.
ಏ ಬಂದಿದ್ದ ಕಿಮ್ಮತ್ತಿಲ್ಲಲ್ಲೋ ಮರ ನಮ್ಗೆ.
ಅದಕ್ಕ ಒಲ್ಲೆ ಅನ್ನಕತ್ತಿದ್ವಿ ನಾವು.
ಹಂಗಡ್ರಿ, ಮತ್ತು ಬೀಗರು ಮತ್ತು ಸಿಟ್ಟು ಮಾಡ್ತಾರ, ಅವ್ರ ಸಂಕಟ ಇರ್ತೈತಿ.
ಏನು ಸಂಕಟಪ್ಪ, ಸಂಕಟ ಇಲ್ಲ, ಶೇಡ್ ಶೀಟ್ ತೀರ್ಸ್ಕೊಂತ ಬೇಕಾರೆ ನೋಡಿ ನೀನು.
ಸುಮ್ಮನೆ ಇರಲಿ, ನಿಮ್ಗೆ ಗೊತ್ತಿಲ್ಲ, ಅವ್ರ ಗುಣ ಭಾಳ ಚಲೋ ಐತಿ. ಈಗ ಒದರ್ತಾರ ಅನ್ನೋದು ಆಟ, ಹಿಂದಗಡಿ ಅವ್ರ ಗುಣ ಭಾರಿ ಚಲೋ ಐತಿ, ಭಾಳ ಚಲೋ
ಹ್ಮ್
ಭಾಳ ಚಲೋ ಇತ್ತು ಯಪ್ಪ.
ಮನುಷ್ಯರ್ಲಿ ಅವರು.
ನೋಡ್ತೀಯ, ಕೆಲಸರ ಕಡೆಯಿಂದ ನಾವು ಉಣಿಸ್ಕೋಬೇಕಂತ ಗೊತ್ತಿತ್ತು ನಮಗೆ. ಏನೋ ಶೇಡಿಗೆ ತೀರ್ಸ್ಕೊಂತಾರ ಗ್ಯಾರಂಟಿ.
ಹೌದಲ್ಲಿ, ಅವ್ರ ಮನೆ ಅಡಿಗೆ ಮಾಡ್ರೆ ಇಲ್ಲಲ್ಲ, ಅದಕ್ಕೆ ಅವರು ಆ ಕಡೆಯಿಂದ ಮಾಡಿಸ್ತಾರ.
ಏ ಏನ್ ಪಪ್ಪತಿ ಮೈನಸ್ ನಾ ಮಾತಾಡ್ತೀನಿ ನೋಡಿ ನೀನು. ಅಲ್ಲಿ ಅವ್ರ ಮನ್ಯಾಗ ಅಡಿಗೆ ಅವ್ನ್ ಅಡಿಗೆ ಮಾಡಕ್ ಬರ್ತತಾನೆ ಇಲ್ಲ, ಮತ್ತ ಅಡಿಗೆ ಆಳ್ ಮಕ್ಳು ಮಾಡಬೇಕಲ್ಲ ಅವ್ರು. ಅವ ಅದು ದಿನ ಆಳ್ ಮಕ್ಳು ಮಾಡಿದ್ದೆ ತಿಂತಾನೆ ಮತ್ತೆ.
ಏ ಮಾವರ ಉಣಿಸ್ಬೇಕು ಬ್ಯಾಡ ನಮ್ಗೆ.
ಈಗ ಏನ್ ಹೇಳ್ಯಾನಲ್ಲ ಇಲ್ಲಿ?
ಏ ನನಗೆ
ನೀನು ಭಾಳ ವಿಚಿತ್ರ ಇಲ್ಲಿ ಮರ. ನಡಿ ನಡಿ, ಇಲ್ಲೋಡ ಹೊಟ್ಟೆ ಹಸ್ತು ನಡಿ ಮಾಡ, ತಡ್ಕೊಳಕ್ ಆಗಲ್ಲ ನಂಗೆ ಹೊಟ್ಟಿ. ಬಾ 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 ಬಾ. ಯಪ್ಪ ಬೈದ್ರು ಚೇಂತಿಲ್ಲ ಬೇಡ, ಅಡಿಗೆ ಮಾತ್ರ ಮಸ್ತ್ ಮಾಡ್ಯಾರ.
ಹ್ಞೂ ನಾ ಹೇಳಿಲ್ಲೇನೋ ಅವ್ರ ಗುಣ ಚಲೋ ಐತಿ, ಊಟಕ್ಕೆ ಮಾತ್ರ ಕರೆಕ್ಟ್ ಚಂದಾಗಿ ಊಟಕ್ಕೆ ನೀಡ್ತಾರ ಅಂತ ಹೊಟ್ಟೆ ತುಂಬ ಊಟಕ್ಕೆ ಹಾಕಿದ್ರು ನೋಡಿ, ಹೊಟ್ಟೆಲ್ಲ ತುಂಬ ಐತಿ.
ನಿನ್ ಸಣ್ಣ ಮಗ ಅದನ್ಲ, ಬರೀ ಉಪಾಧ್ಯಾಯ ನೋಡು.
ಹ್ಞೂ ಅನ್ನಂಗೆ ಅವ್ನು ಬರಲಿಲ್ಲ ಅಲ್ಲಲ್ಲ, ಎಲ್ಲಿ ಹೋದ? ಇನ್ನೂ ಒಳಗೆ ಕೂತ್ಕೊಂಡನೇನವ?
ತಿನ್ನ.
ಹಾಂ ಹಾಂ, ಬರೇ ಅದೊಂದು ತಲೆಬ್ಯಾನಿ ರೋಗಲಿಪ್ಪ ಅವಂಗ.
ಇಲ್ಲ ಇರ್ಲಿ ಇರ್ಲಿ ಇರ್ಲಿ, ಸಂಭಾಷಣೆ ಹೋಗ್ಬೇಕೆ ಎಲ್ಲ.
ಹ್ಞೂ ಬರ್ತಾನೆ ಬರ್ತಾನೆ. ಹಾಂ ಆತ, ಅವ್ನು ಬರೋ ಮಟ ಒಂದು ಹವಾ ಒಂದು ರೌಂಡ್ ಹವಾ ತಿಂದು ಬರೋಣ ಬಾ.
ಹ್ಞೂ
ಒಟ್ಟು ಕೂಳರ ಒಟ್ಟು ಪಚಿನ ಆದಂಗೆ ಆಕತಿ.
ವಾಕಿಂಗಿ ನಡಿ ನಡಿ ನಡಿ.
ವಾಕಿಂಗ್ ಅಡ್ಡಾಡಿ ಬರೋಣ ಬಾ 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 ಬಾ.
ಊಟ ಮಾಡಿ ಬಂದ್ರೆ ಅಳಿಂದ್ರು?
ಮಾಡಿದ್ರಿ ಮಾವರ?
ಇಷ್ಟೊತ್ತಾತು ನೀನು ನಿಮ್ಮಪ್ಪಂತೂ ಈಗ ಹೋದ್ರ ಆ ಕಡೆ, ನೀ ಇಷ್ಟೊತ್ತು ಏನು ಮಾಡ್ದಪ್ಪ ಅಲ್ಲೇ?
ಏನಿಲ್ರಿ ಮಾವರ, ಊಟ ಮಾಡಿ ನೀರು ಕುಡಿದ್ ನೋಡ್ರಿ, ಸ್ವಲ್ಪ ಅರ್ಜೆಂಟ್ ಇತ್ರೆ.
ಹಾ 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 ಹಾ.
ಮಾವರ ಏನ್ರಿ ಅದು ರೂಮ್ ಕಟ್ಸಿರಿ ನೀವು, ಜಳಕದ್ದು ಬಚ್ಚಲದ ರೂಮು? ಬಾ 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 ಬಾ, ತಣ್ಣಗಾತ್ ನೋಡ್ರಿ. ಇದು ಹೋದ್ನಲ್ರಿ ತಣ್ಣಗಾತ್ ಹಂಗೆ.
ಏ ಎಲ್ಲಿ ಹೋದು?
ಅದ ಹಿಂಗೆ ಪೆಟ್ಟಿಗೆ ಐತಲ್ರಿ, ಆ ಪೆಟ್ಟಿಗೆ
ಏ ಫ್ರಿಜ್ಜು, ಫ್ರಿಜ್ ಅದು, ಆ ಫ್ರಿಜ್ನ ಮಾಡಿ ಬಂದೆ ಇದನ್ನ.
ಫ್ರಿಜ್ ರೀ. ನಂಗೆ ಅದ ಬಚ್ಚಲ ಅನ್ನೋ ಕಾಣಿಸ್ತ್ರಿ, ಹೆಂಗೆ ಹೊಡೆದು ಬಂದ್ಬಿಟ್ನಿ ರೀ.
ಎಂತ ಆಳಿಂದ ಸಿಕ್ರಪ್ಪ, ಏನಪ್ಪ ನನ್ನ ಗ್ರಹಚಾರ. ಹಂಗಾರೆ ಫ್ರಿಜ್ನಾಗ ಮಾಡಿ ಬಂದೆ. ನನ್ನ ಕರ್ಮ, ನನ್ನ ಕರ್ಮ. ನೀ ಎಲ್ಲಿ ಹೋಗಿದ್ದಪ್ಪ ಷಣ್ಮುಖ?
ನೀರ್ ಕುಡಿದಿದ್ನಲ್ರಿ ಮಾವ್ರ, ಅದಕ್ಕ ಹೋಗಿದ್ದೆ ರಿಸರ್ಚ್ ಹೋಗಿದ್ದೆ ರೀ.
ಹಾ ಹಾ, ಹೋಗಿದ್ದೇನೋ? ಎಲ್ಲಿ ಹೋಗಿದ್ದು ರಿಸೆಸ್ಗೆ?
ಹ್ಞೂ ರಿಸರ್ಚ್ ಅಲ್ಲಿ ತೋಟಕ್ಕೆ ರೀ.
ಹ್ಞೂ, ಚಲೋ ಮಾಡಿದ್. ನೀ ಒಬ್ಬ ಶಾಣೆ ಅದಿದ್ದೆ ಅನಸ್ತತಿ.
ಹಾಂ
ಆ ಬೋಯನ ಅಲ್ಲಿ ಎಲ್ಲೇ ಹೋದೆ ಅಂದ, ಅದನ್ನ ಹೇಳೋದು ಬೇಡ. ಈಗ ನೋಡು, ಈಗ ಗಣಪತಿ ಹಬ್ಬ ಐತಿ, ಅಲ್ಲೇ ಒಂದಿಷ್ಟು ಬಾಳೆ ಕಂಬ ತೊಗೊಂಬ, ಮಾವಿನ ಟೊಂಗಿ ತೊಗೊಂಬ, ಒಂದು ಸ್ವಲ್ಪ ಮನ್ಯಾಗ ಎಲ್ಲ ಡೆಕೋರೇಷನ್ ಮಾಡ್ಬೇಕು, ತೊಗೊಂಬ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ಅಲ್ರಿ, ಇಲ್ಲೇ ಕಾರ್ ತಗೊಂಡು ಇಲ್ಲೇ ಸರ್ಕಲ್ನಾಗ ಹಚ್ಚಿರ್ತಾರಲ್ರಿ, ಅಲ್ಲಿ ತೊಗೊಂಬಂದ್ಬಿಡ್ತಾನಲ್ರಿ.
ಹಾಂ, ಏ ಶಾಣ್ಯ, ಕಾರ್ ತಗೊಂಡು ಸರ್ಕಲ್ ಹೋಗಿ ತೊಗೊಂಬರ್ತೀಯ ಇದನ್ನ ಮಾವಿನ ತೋಳನ ಆ ಬಾಳೆ ಕಂಬನ?
ಹ್ಞೂ ಹ್ಞೂ ರೀ, ಸರ್ಕಲ್ನಾಗ ಹಚ್ಚಿರ್ತಾರ
ನಮ್ಮ ತೋಟಕ್ಕೆ ಹೋಗಪ್ಪ, ನಮ್ಮ ತೋಟಕ್ಕೆ ಹೋಗು. ನೀ ಇದ್ದಿದ್ದು ಅವಾಗ ಅಲ್ಲೇ ಹೋಗಿದ್ದೆಲ್ಲ, ಅವನು ತೊಗೊಂಬ ಅಂತ ಹೇಳ್ಬೇಕಾತು. ಹೋಗಿದ್ದಿ ತೋಟದಾಗ ಹೋಗಿ ಮಾವಿನ ಟೊಂಗಿ ತೊಗೊಂಬ, ಬಾಳೆ ಕಂಬ ಕಡ್ಕೊಂಬ. ಕಾರ್ನ್ಯಾಗ ತರಂತವಲ್ಲವು, ಹೊತ್ಕೊಂಬರ್ಬೇಕು, ಹೊತ್ಕೊಂಡು ತೊಗೊಂಬ. ಸರ್ಕಲ್ ತರ್ತಾವ ಸರ್ಕಲ್.
ಆಯ್ತು ತೋರಿ, ಹೋಗಿ ಬರ್ತೀನಿ ತೋರಿ.
ಹಾ, ಹೋಗಿ ಬಾ, ಬೇಗ ಹೋಗಿ ಬಾ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಮಾವ್ರಿ, ಹ್ಞೂ ರೀ, ಬರ್ತೇನೆ ರೀ ಮಾವ್ರಿ, ಬರ್ತೇನೆ.
ಎಲ್ಲಿ ಹೋಗಿದ್ದಪ್ಪ ನೀನು?
ಹಂಗ ಹಂಗ ಅಡ್ಡಾಡ್ಕೊಂತ ಹೋಗಿ ಬಂದಿ ಬಿಡ್ರಿ.
ಹಬ್ಬ ಐತಿ, ಏನು ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲ? ಏನು ವಯಸ್ಸು ಕೇಳಿದ್ರಿ ನೀವು? ಏನು ಕೊಟ್ಟನಪ್ಪ ನಾ ಕನ್ಯಾ ನಿಮಗೆ? ಅದೊಂದು ಸಂಕಟ, ಆ ಮ್ಯಾಗ ಮಕ್ಕಳು ಕಳ್ಸಿದೊಂದು ಸಂಕಟ. ನೋಡು, ಗಣಪತಿಗೆ ಪೂಜೆ ಕಿಡ್ಲಿಕ್ಕೆ ಸೇಬು ಹಣ್ಣು, ಕಿತ್ಲೆ ಹಣ್ಣು, ಮೋಸಂಬಿ ಹಣ್ಣು ಇವೆಲ್ಲ ಬೇಕು. ಬೆಸ್ಟ್ ಅಣಿಗೆ ಬಾಳೆಹಣ್ಣು ಬೇಕು. ಇಂಥವನ್ನೆಲ್ಲ ತೊಗೊಂಬಾ, ಹೋಗಿ ಹೋಗಿ ತೊಗೊಂಬೋಗು.
ರೊಕ್ಕ ಕೊಡ್ರಿ, ತೊಗೊಂಬರ್ತಾನೆ ಹೋಗಿ.
ಏ ರೊಕ್ಕ ಅಲ್ಲೋ, ಆ ಪಕ್ಕ ತೋಟದಾಗ ಐತದ ನೋಡು,
ಹಾಂ, ಪಕ್ಕದ ತೋಟದಾಗ ಹರ್ಕೊಂಬರ್ಬೇಕ್ರಿ, ಹೊಡೆಯಲ್ರಿ ಅವ್ರು ನಮ್ಗೆ.
ಹರ್ಕೊಂಬಾ. ಯಾಕೆ ಹೊಡಿತಾರ ಗಣಪತಿ ಹಬ್ಬಕ್ಕೆ ಅಂತ ಹೇಳು.
ರೊಕ್ಕ ಕೊಟ್ಟು ತೊಗೊಂಬರ್ತಾನೆ ಬಿಡ್ರಿ ಅಲ್ಲಿ ಹೋಗಿ ಪೇಟ್ಯಾಗ.
ರೊಕ್ಕ ಕೊಟ್ಟು ತಗೊಂಬಂತಿದ್ ಬೇಡ. ಅವತ್ತು ಅಕಸ್ಮಾತ್ ಗಣಪತಿ ಹಬ್ಬಕ್ಕೆ ಆ ಬಾಜಿಗೆ ತೋಟದ ಹಾಕ್ಬೇಕು ಅಂತ ಐತಿ ನನಗೆ. ಅಲ್ಲಿ ಅಲ್ಲಿ ಅವರಲ್ಲಿ ಹರ್ಕೊಂಡ್ ಮಂದಿ ನಮ್ಮಲ್ಲಿ ಹೋಗಿ ಹರಿದಿರ್ತಿ.
ಅವ್ರ ಹೊಲ್ಕ ಹೋಗ್ಬೇಕ್ರಿ, ನಮ್ಮ ತೋಟದಾಗ ಬೇಡ.
ಅವ್ರ ಹೊಲಕ್ಕೆ ಹೋಗ್ಬೇಕು, ನಮ್ಮ ತೋಟದವ್ರಿಗೆ ಏನು ಮುಟ್ಟಬೇಡ. ಇವನ್ನೆಲ್ಲ ತೊಗೊಂಬ, ಬೇಗ ತೊಗೊಂಬ.
ಆಯ್ತು ರೀ ಮಾವರ.
ಏನು ಬಿಗ್ರೆ ಹಳ್ಳಿಂದ್ರಿಗೇನು ಅರಿವಿ ಗಿರಿವಿ ಏನ್ರ ಹೊಲ್ಸಾಕ್ ಹಾಕಿರಿ?
ಆ ಏನು ಹೊಸಾಗಿ ಅಳಿ ಏನವ ಅವ್ರು ಅಳಿಂದ್ರಲ್ಲ, ಹಳಸಿದ ಅಳಿಂದ್ರ ಅವರು.
ಅರಿಬಿನ? ಹಾಂ, ಹಂಗೆ.
ಏನ ಉಗಾದಿ ಹಬ್ಬಕ್ಕೇನ ಹೊಸಾಗಿ ಇದ್ದಾಗ ಅಳಿಂದ್ರ ಕರೆದು ಆರತಿ ಮಾಡಿ ಅರ್ಬಿ ಕೊಡ್ಬೇಕಾಕತಿ.
ಹಾಂ,
ಯುಗಾದಿಯಾಗೂ ಕೊಡು, ನಾಗರ ಪಂಚಮಿಯಾಗೂ ಕೊಡು, ಗಣಪತಿ ಹಬ್ಬದಾಗೂ ಕೊಡು. ಹೊಸ ಅಳಿಂದ್ರ ಏನಲ್ಲಲ್ಲ ಅವರು.
ಹ್ಞೂ, ಅಲ್ರಿ, ಹೋಗ್ಲಿ, ನನಗೇನ್ರ ತಂದಿರಿ?
ನಿನಗ ಆ ಹಾ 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 ಚಲೋ ಹೇಳಿದಿ.
ಹಾಂ,
ಯಾರಿಗೂ ಕೊಡೋದಲ್ಲ, ಅಳಿಂದ್ರಿಗೂ ಕೊಡೋದಲ್ಲ, ನಿನಗೂ ಕೊಡೋದಲ್ಲ.
ಹ್ಞೂ
ಬೀಗ ನೀವೇನೈತಿ ಇದ್ದು ಯಾವ ಡ್ರೆಸ್ನಾಗ ಬಂದಿರಲ್ಲ ಆ ಡ್ರೆಸ್ನಾಗ ಬಂದೀರಿ, ಆ ಡ್ರೆಸ್ನಾಗ ಹಬ್ಬ ಮಾಡ್ರಿ, ನಮ್ಮ ಮನ್ಯಾಗ ಇದ್ದಂಥದ್ದು ಊಟ ಮಾಡ್ರಿ, ನಿಮ್ಮೂರ್ ಕಡೆ ಅದೇ ಡ್ರೆಸ್ನಾಗ ಹೋಗ್ರಿ.
ಹ್ಞೂ ಹ್ಞೂ ಹ್ಞೂ, ಹೌದ್ರಿ. ನಾ ನಮ್ಮ ಮಕ್ಕಳಿಗೆ ಅರ್ಬಿ ಹೊಲ್ಯಾಕ ಹಾಕ್ಯಾರ, ಬರಲಿ ಮಕ್ಕಳ ಅಂತ ಕರ್ಕೊಂಬಂದಿದ್ನಲ್ರಿ ಮರಾರ.
ಹೊಲಸೋದಲ್ಲ ಹೊಲಸೋದಲ್ಲ, ಹೊಸ ಅರ್ಬಿನೂ ಕೊಡೋದಿಲ್ಲ. ಇದ್ದ ಅರಿವ್ಯಾಗ ಬರಬೇಕು, ಹಬ್ಬ ಮಾಡಬೇಕು, ನಮ್ಮಲ್ಲಿ ಏನೈತಿ ಅದು ಉಣ್ಬೇಕು, ನಿಮ್ಮ ಅಷ್ಟಕ್ಕೆ ನೀವು ಮತ್ತೆ ನಿಮ್ಮ ಊರಿಗೆ ಹೋಗ್ಬೇಕು.
ಹ್ಞೂ, ಹೌದಾ? ಆಯ್ತು ಬಿಡ್ರಿಪ್ಪ.
ಏನು ಹೊಸ ಬೀಗ್ರಿ ನೀವು? ಹೋಗ್, ಏನೋ ಹೇಳ್ತಾರ ಹೇಳ್ತಿದ್ದೆ, ಶಾಣೆ ಇದ್ರೆ ಹೋಗ್.
ನಮ್ಗೆ ಹೇಳ್ತಾನೆ ಹೋಗಿ ತೊಗೊಂಬ ಹಣ್ಣು ತೊಗೊಂಬ ಅಂತೇಳಿ.
ಎಲ್ಲಿ ಹೋಗಿದ್ದಪ್ಪ ಮರ್ಯ?
ಏ ನಮ್ಮ ತೋಟದಾಗ ಬೇಡ ಅಂತ ಅವ್ರ ತೋಟ ಮಂದಿ ತೋಟದಾಗ ಹಣ್ಣು ಹೂವು ಹರ್ಕೊಂಬರ್ಬೇಕಂತ.
ಇವ್ರ ತೋಟದನ್ ಬೇಡ,
ಬೇಡ, ಹೊಡ್ಯಾಕಿಲ್ಲ ನಮ್ಮನ್ನ.
ಬಂದಿ ತೋಟದಾಗ ಹೋದ್ರೆ ಬಿಡ್ತಾರ. ಅಲ್ಲಿ ಇವ್ರ ತೋಟದಾಗ ಮೊನ್ನೆ ಒಂದು ಹುಡುಗ ಕಟ್ಟಿ ಹಾಕಿ ಹೊಡೆದಂತ ಇವ.
ಆಗ ಮರ ಅದನ್ನ ಯಾರು ಹೇಳ್ಯಾರ?
ಏ ಆಗ್ಲಾರ್ದಪ್ಪ, ಇದು ನಮ್ಮ ಕೆಲಸ.
ಲೇ ಆತು, ಈಗ ಅವ್ರು ಇಲ್ಲಿ ದುಡಿಮೆ ಹಚ್ಚಾರ ಅವರು.
ಹ್ಞೂ ಅಯ್ಯಪ್ಪ,
ನಾನು ಸುಳ್ಳ ಕರ್ಕೊಂಬಂದಿರ್ರಿ, ಅವರು ಆಳ್ ಮಗನ ಕಳ್ಸಿದ್ರು.
ಯಾಕಂದಿ? ಹಾಂ
ಹಂಗಾಗಿ ಒಂದು ತಾಸು ಗಟ್ಲೆ ಕುತ್ಕೊಂಡು ಚಂದಾಗಿ ಮಾತಾಡಿ ಹೋದ.
ಹಾಂ
ಅವ್ರಿಗೆ ಆಳ್ ಮಗ ಮಾತಾಡಿದಕ್ಕೆ ನಾನು ನಿಮ್ಮನ್ನ ಉಪಾಯ ಅಂತ ಕರ್ಕೊಂಬಂದೆ, ಬರಲಿಪ್ಪ ಅರ್ಬಿನ್ರ ಹೊಲಸ್ತಾರ ಅಂತೇಳಿ.
ಹ್ಞೂ,
ಮತ್ತೆ ಅರಿವಿಲ್ಲ ಅಂತ ಈಗ.
ಅವರು ಅರ್ಬಿನ ಹೊಲ್ಸಲ್ಲ ಅಂತೇಳಿ ನಿಮ್ಮ ಕೆಲಸ ಹಚ್ಚಾರ ಅವರು.
ಹೇ
ಅದೇನು ಕೆಲಸ ಬೇಡ ಏನು ಬೇಡ, ಕಟ್ರಿ ಗಟ್ಟು ಮುಟ್ಟಿ ಹೋಗ್ಬಿಡ ನಮ್ಮೂರಿಗೆ. ನಾವು
ಈ ಪುಕ್ಷೇಟೆ ದುಡಿಬೇಕು ಇಲ್ಲಿ.
ಪುಕ್ಷಡ್ಲೆ ನುಗ್ಗು ಹಾಕಿಬಿಡವ, ಏನು ಕೊಡಲ್ಲ ಅಂತೇಳಿ.
ಪ್ಯಾಂಟ್ ಶರ್ಟ್ ಕೊಡಲ್ಲಂತ.
ನೀ ಏನಪ್ಪ, ನಮ್ಮ ಊರಾಗ ಗಣಪತಿ ಹಬ್ಬ ಮಾಡ್ತಿದ್ದಿಲ್ಲ ನಾವು? ಚಲೋತ್ನ ಡ್ರೆಸ್ ಹಾಕೊಂಡು ಈ ಬನ್ನಿನ ಮ್ಯಾಗ ಲಪಾಟಿ ಮ್ಯಾಗ ಕರೆಸಿ ನಮ್ಮನ್ನ ಕೊಡ್ತಾರ ಅನ್ನೋಗತ್ತೆ. ನೀನು ಒಂದು ಒಳ್ಳೆ.
ಹೌದು ಲೇಪ್ಪ, ನಾನು ಕೊಡ್ತಾರನಂತ ಮಾಡಿದ್ದೆ. ಇವ್ರು ಹಿಂಗೆ ಮಾಡ್ತಾರಂದ್ರೆ ಹೆಂಗೆ ಗೊತ್ತಲೇ ನನಗೆ?
ಯಪ್ಪ, ನಿನ್ಗೆ ಹೇಳಲಿಲ್ಲ ನಾನು, ನಮ್ಮ ಮ್ಯಾಗ ಅವು ಶೇಡ್ ಐತಿ.
ಐತೆ.
ಅಂದ್ರಿಲ್ಲ.
ಅವ್ ಯಾವಾಗಿಂದ ಐತದ.
ಅಂದ್ರಿ.
ಅದ.
ಈಗ ಹೆಂಗ್ ಮಾಡಕ್ ಬಿಡ್ತದ ನಾವ? ಇಲ್ಲಿ ಪುಕ್ಷೇಟ್ ದುಡ್ಸಿ ಊರಿಗೆ ಕಳ್ಸವ.
ಹೌದ್ರಲ್ಲಿಪ್ಪ, ಆದಷ್ಟು ಪ್ರಯತ್ನ ಮಾಡವು.
ಏ, ನನ್ನ ಕಡೆಯಿಂದ ಈ ಪುಕ್ಷೇಟ್ ದುಡಿಯಾಕ ಆಗಲ್ಲ ಬಿಡವ್ವ.
ಬರ್ರಿ ಬರ್ರಿ, ಹೋಗೋಣ ಬರ್ರಿ, ನಮ್ಮೂರಿಗೆ ನಾವು ಹೋಗೋಣ ಬರ್ರಿ, ಗಂಟು ಕಟ್ಕೊಂಡು ಹೋಗೋಣ ಬರ್ರಿ.
ಏ, ನಮ್ಮೂರಾಗ ಹೋಗಿ ನೋಡಪ್ಪ, ಇಲ್ಲೇ ನಮ್ಮೂರಾಗ ಹೋಗಿ ನಾವು ಹಬ್ಬ ಮಾಡೋಣ, ಗಣಪತಿ ಹಬ್ಬ.
ಏ ಮಾಡ್ರಿಲ್ಲಪ್ಪ, ಚಂದಾಗಿ ಹಬ್ಬ ಮಾಡ್ರಿ, ನಮ್ಮೂರನ್ನ ಹಬ್ಬ ಮಾಡ್ರಿ.
ಏ, ಚಂದ ಮಾಡೋಣ. ಏ, ನಡಿ ನಡಿ. ಏ.
ಈಗ ಅವ ಒಳಗದಾನ.
ಹ್ಞೂ, ಹಗರ್ಕ್ ಹೋಗ್ಬಿಡಮ್ ಬರ್ಲಿ.
ನಡಿ ನಡಿ ನಡಿ.
ಬರ್ಲಿ ಬರ್ಲಿ, ಹೋಗ್ಬಿಡಮ್ ಬರ್ರಿ, ಬೇಡ.